ಶ್ರೀಮತಿ ಮಗಳು ಅಳಿಯನ್ನ ಮಾತಾಡ್ಸ್ಕೊಂಡು ನೋಡ್ಕೊಂಡು ಹೋಗ್ಬೇಕು ಅಂತ ಮಗಳ ಮನೆಗೆ ಬಂದಿರ್ತಾಳೆ.
ಅಯ್ಯೋ, ಇದೇನಿದು ರಮ್ಯಾ, ನೀನ್ ಯಾಕೆ ತರಕಾರಿ ಹೆಚ್ಚ್ತಾ ಇದೆಯಾ? ಕೊಡಿಲಿ, ನಾನು ಹೆಚ್ಚ್ಕೊಡ್ತೀನಿ.
ಅಯ್ಯೋ ರೀ, ನಿಮಗ್ ಮೊದ್ಲೇ ಆಫೀಸಿಗೆ ಟೈಮ್ ಆಗ್ತಾ ಇದೆ, ಇಂಥ ಟೈಮಲ್ಲಿ ನೀವು ನನಗೆ ತರಕಾರಿ ಹೆಚ್ಚಿಕೊಡ್ತೀರಾ? ಬೇಡ ಬೇಡ, ನೋಡಿ ಆಫೀಸಿಗೆ ಟೈಮ್ ಆಗುತ್ತೆ, ನಾನು ತಿಂಡಿ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ, ನಾನು ನಿಮಗೆ ತಿಂಡಿ ಹಾಕೊಡ್ತೀನಿ, ತಿಂಡಿ ತಿನ್ಕೊಂಡು ನೀವು ಆಫೀಸಿಗೆ ಹೊರಡಿ.
ರಮ್ಯಾ, ನನಗೆ ಆಫೀಸ್ ಇರೋದು ಒಂಬತ್ತು ಮೂವತ್ತಕ್ಕೆ, ಇನ್ನ ಒಂಬತ್ತು ಗಂಟೆ ಆಗಿದೆ ಅಷ್ಟೆ, ಇನ್ನೂ ಅರ್ಧ ಗಂಟೆ ಟೈಮ್ ಇದೆ. ನಾನು ನಿಧಾನವಾಗಿ ತರಕಾರಿ ಎಲ್ಲ ಹೆಚ್ಚ್ಕೊಡ್ತೀನಿ. ಮೊದಲೇ ನಿಮ್ಮಮ್ಮ ಅಪರೂಪಕ್ಕೆ ನಮ್ಮ ಮನೆಗೆ ಬಂದಿದ್ದಾರೆ, ನಿಮ್ಮ ಅಮ್ಮನ ಜೊತೆ ಮಾತಾಡೋದು ಬಿಟ್ಟು ನೀನು ಹೀಗೆ ಕೆಲಸ ಮಾಡ್ತಾ ಕೂತ್ಕೊಂಡ್ರೆ ಆಗತ್ತಾ?
ಅಯ್ಯೋ ರೀ, ನನ್ ಮಾತೇ ಕೇಳಲ್ಲ ಅಂತಿದ್ದೀರಲ್ಲ. ನೀವು ತಿಂಡಿ ಬೇರೆ ತಿನ್ಬೇಕು, ಆಫೀಸ್ ಫೈಲ್ಸ್ ಎಲ್ಲ ಎತ್ತಿಟ್ಕೋಬೇಕು. ಈಗ ಅರ್ಧ ಗಂಟೆಲಿ ನೀವು ಇದನ್ನೆಲ್ಲ ಹೆಚ್ಚಿ ಅದನ್ನೆಲ್ಲ ಮಾಡ್ಕೊಳ್ಳೋದಕ್ಕಾಗತ್ತಾ? ನೋಡಿ, ನನ್ ಮಾತು ಕೇಳಿ ಕೊಡಿ ಇಲ್ಲಿ, ನಾನು ಹೆಚ್ಕೊಳ್ತೀನಿ, ಅಮ್ಮನ ಹತ್ರ ಆಮೇಲೆ ಮಾತಾಡ್ತೀನಿ.
ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ ರಮ್ಯಾ, ನಾನು ಅವಾಗಲೇ ಎಲ್ಲಾನು ಮಾಡಿದ್ದೀನಿ. ಹಾಗೆ ನೀನು ತಿಂಡಿ ಮಾಡಿಟ್ಟಿದ್ಯಲ್ವಾ, ಪಲಾವ್ ತುಂಬಾನೇ ರುಚಿಯಾಗಿತ್ತು, ನಾನೇ ಹಾಕೊಂಡು ತಿಂದೆ, ನಿನಗೆ ಯಾಕೆ ಶ್ರಮ ಅಂತ. ನೋಡು, ನೀನು ಆರಾಮಾಗಿ ನಿಮ್ಮ ಅಮ್ಮನ ಜೊತೆ ಮಾತಾಡು. ಪಾಪ ಅವರು ಎಷ್ಟೊಂದು ಮಾತುಗಳನ್ನ ಇಟ್ಕೊಂಡು ಬಂದಿರ್ತಾರೆ ಹೇಳು, ನಿನ್ನ ಹತ್ರ ಎಲ್ಲಾನು ಮಾತಾಡಬೇಕು ಅಂತ. ಅದಕ್ಕೆ ಹೇಳ್ತಿದ್ದೀನಿ, ನೀನು ಯಾವ ಕೆಲಸನೂ ಮಾಡೋದು ಬೇಡ, ನೀನು ಆರಾಮಾಗಿ ಅವ್ರ ಜೊತೆ ಮಾತಾಡು. ನಾನು ಮಧ್ಯಾಹ್ನಕ್ಕೆ ಊಟನ ಆರ್ಡರ್ ಮಾಡಿರ್ತೀನಿ, ಅವ್ರು ಕೊಟ್ಟೋಗ್ತಾರೆ, ಅದನ್ನೇ ಊಟ ಮಾಡಿ. ಈ ತರಕಾರಿ ಹೆಚ್ಚಿರೋದನ್ನ ನೈಟು ಏನಾದರೂ ಮಾಡ್ಕೊಂಡ್ರೆ ಆಯಿತು, ಆಯಿತಾ?
<laughs> ನೀವೆಲ್ಲ ನನ್ ಮಾತು ಕೇಳ್ತೀರಾ? ನನ್ಗೆ ಏನೇ ಹೇಳಿದ್ರು ನೀವೇನ್ ಮಾಡ್ಬೇಕೋ ಅದನ್ನೇ ಮಾಡ್ತೀರಾ. ನನಗಂತೂ ಒಂದ್ ಕೆಲ್ಸಾನೂ ಸರಿಯಾಗಿ ಮಾಡೋದಕ್ ಬಿಡಲ್ಲ, ಎಲ್ಲ ಕೆಲ್ಸಾನೂ ನೀವೇ ಮಾಡ್ತೀರಪ್ಪ.
ಮತ್ತೆ ನನ್ನ ಹೆಂಡ್ತಿನ ಅಷ್ಟು ದೂರದಿಂದ ಮದುವೆ ಮಾಡ್ಕೊಂಡು ಕರ್ಕೊಂಡು ಬಂದಿದ್ದೀನಿ, ಅವಳನ್ನ ರಾಣಿ ಹಾಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಂದೇ ತಾನೇ. ಸರಿ, ಹಾಗಾದ್ರೆ ನೀವಿಬ್ರು ಮಾತಾಡ್ತಾ ಇರಿ, ನನಗೆ ಆಫೀಸಿಗೆ ಟೈಮ್ ಆಗ್ತಾ ಇದೆ. ನಾನು ಈ ತರಕಾರಿನ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಆಫೀಸಿಗೆ ಹೊರಡ್ತೀನಿ, ಆಯಿತಾ? ಸರಿ ಅತ್ತೆ, ಹುಷಾರು, ಬಾಯ್.
<laughs> ಅಮ್ಮ, ನೀನೇನು ಅನ್ಕೊಳ್ಬೇಡ, ನಿನ್ನ ಅಳಿಯಂದ್ರು ಯಾವಾಗ್ಲೂ ಹೀಗೆ. ಈ ಮನೆಗ್ ಬಂದಾಗಿಂದಾನು ನನ್ನ ಹತ್ರ ಒಂದ್ ಕೆಲ್ಸಾನೂ ಪೂರ್ತಿಯಾಗಿ ಮಾಡೋದಕ್ ಬಿಡಲ್ಲ. ಎಲ್ಲಾ ಕೆಲ್ಸದಲ್ಲೂ ನಾನ್ ಮಾಡ್ಕೊಡ್ತೀನಿ ನಾನ್ ಮಾಡ್ಕೊಡ್ತೀನಿ, ನೀನ್ ಆರಾಮಾಗಿರು ಅಂತ ನನಗ್ ಹೆಲ್ಪ್ ಮಾಡೋದಕ್ ಬರ್ತಾರೆ. ಹೌದು ಕಣೆ ರಮ್ಯಾ, ನಿನ್ ಗಂಡನ್ ನೋಡಿದ್ಮೇಲೆ ನನಗ್ ತುಂಬಾ ಚೆನ್ನಾಗೇ ಅರ್ಥ ಆಯ್ತು. ದೇವ್ರಂತ ಅಳಿಯನ್ ಕೊಟ್ಟಿದ್ದಾನೆ ಕಣೆ ದೇವ್ರು. ನೀನ್ ಮಾಡಿರೋ ಪುಣ್ಯನೋ ನಾವ್ ಮಾಡಿರೋ ಪುಣ್ಯನೋ, ಅಳಿಯಂದ್ರು ಮಾತ್ರ ತುಂಬಾ ಒಳ್ಳೆ ಗುಣ ಇರೋರು. ನೋಡು, ಹೆಂಡ್ತಿನ ಎಷ್ಟು ಚೆನ್ನಾಗಿ ನೋಡ್ಕೋತಾ ಇದಾರೆ. ನಿನಗ್ ಸ್ವಲ್ಪ ನೋವಾದ್ರೂ ಅವ್ರ ಕೈಯಲ್ಲಿ ತಡ್ಕೊಳ್ಳೋದಕ್ಕಾಗಲ್ಲ. ಅದಕ್ಕೆ ಯಾವಾಗ್ಲೂ ನಿನ್ ಹಿಂದೆ ಮುಂದೆನೆ ಇರ್ತಾರೆ, ಯಾವ ಕೆಲ್ಸನೂ ಮಾಡೋದಕ್ ಬಿಡೋದಿಲ್ಲ. ನನ್ಗಂತೂ ನೀವಿಬ್ರು ಇಷ್ಟು ಖುಷಿಯಾಗಿರೋದ್ ನೋಡಿ ತುಂಬಾ ಸಂತೋಷ ಆಗ್ತಿದೆ ಕಣೆ. ಹೌದಮ್ಮ, ನಾನ್ ಹೊರಗಡೆ ಹೋದ್ರೂ ಅಷ್ಟೇ ಏನೇನ್ ಬೇಕೋ ಎಲ್ಲಾನು ಕೊಡಿಸ್ತಾರೆ. ಮನೇಲಿ ಯಾವಾಗ್ಲೂ ಅಡ್ಗೆ ಮಾಡೋದಕ್ಕಾಗಲ್ಲ ಅಂತ ಹೊರಗಡೆಯಿಂದಾನೇ ತರಿಸ್ತಾರೆ. ಇಲ್ಲ ಅಂದ್ರೆ ಅವ್ರು ಫ್ರೀ ಇರುವಾಗ ನನ್ನನ್ನ ಡಿನ್ನರಿಗೆ ಕರ್ಕೊಂಡು ಹೋಗ್ತಾರೆ. ಒಂದು ದಿನ ರಜೆ ಇದ್ರು ಆಫೀಸಿಗೆ ನನ್ನನ್ನ ಎಲ್ಲಾದ್ರೂ ಹೊರಗಡೆ ಸುತ್ತೋದಕ್ಕೆ ಕರ್ಕೊಂಡು ಹೋಗ್ತಾರೆ ಗೊತ್ತಾ. ಅತ್ತೆ ಮಾವ ಚೂರ್ ಏನಾದ್ರೂ ಹೇಳಿದ್ರೆ ಸಾಕು, ನನ್ ಗಂಡನೇ ಅವರಿಗೆ ಬಾಯಿ ಮುಚ್ಚಿಸ್ತಾರೆ. ಅತ್ತೆ ಮಾವ ಕೂಡ ಇವಾಗ ನನ್ನ ಹತ್ರ ಒಂದ್ ಮಾತು ಏನು ಹೇಳಲ್ಲ, ನನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾರೆ. ಇದಕ್ಕೆಲ್ಲ ನಿನ್ನ ಅಳಿಯನೇ ಕಾರಣ.
ಏನೋ ರಮ್ಯಾ, ಅದ್ ಭಗವಂತ ದೇವ್ರಂತ ಅಳಿಯನ್ ಕೊಟ್ಟಿದ್ದಾನೆ. ಅಳಿಯಂದ್ರಿಗಂತೂ ತುಂಬಾ ಒಳ್ಳೆ ಗುಣ ಇದೆ. ಅತ್ತೆ ಮಾವ ಅಂದ್ರೆ ಅವ್ರಿಗೆ ಎಷ್ಟು ಗೌರವ ಅಂತೀನಿ. ನಮ್ಮನ್ನ ಎಷ್ಟ್ ಚೆನ್ನಾಗಿ ನೋಡ್ಕೋತಾರೆ ಗೊತ್ತೇನೆ. ಆ ಬಸ್ ಸ್ಟ್ಯಾಂಡ್ ಇಂದ ಬರುವಾಗ್ಲೂ ಅಷ್ಟೇ, ಅತ್ತೆ ಹುಷಾರಾಗಿ ಬನ್ನಿ ಅಂತ ಕಾರ್ ತಗೊಂಡು ಅಲ್ಲಿಗೆ ಬರ್ತಾರೆ. ನನಗಂತೂ ಅವ್ರ ಗುಣ ಬಹಳ ಇಷ್ಟ ಆಯ್ತು ಕಣೆ. ನಿಮ್ಮಿಬ್ರು ಜೀವನ ಹೀಗೆ ಸುಖವಾಗಿದ್ರೆ ಸಾಕು. ಶ್ರೀಮತಿಗೆ ಅಳಿಯ ಮಗಳು ತುಂಬಾ ಖುಷಿಯಾಗಿದ್ದಾರೆ. ಅಳಿಯ ಮಗಳನ್ನ ತಲೆ ಮೇಲೆ ಹೊತ್ತು ಮೆರೆಸ್ತಾ ಇದ್ದಾನೆ. ಅವಳನ್ ಕಂಡ್ರೆ ಅವನಿಗೆ ವಿಪರೀತವಾಗಿರೋ ಪ್ರೀತಿ ಇದೆ ಅನ್ನೋದನ್ನೆಲ್ಲ ನೋಡಿ ತುಂಬಾನೇ ಖುಷಿ ಪಡ್ತಾಳೆ. ಓ ಶ್ರೀಮತಿ, ಮಗಳ ಮನೆಗೆ ಹೋಗಿದ್ರೆ ಯಾವಾಗ ಬಂದಿಯ ಊರಿಗೆ? ಮಗಳು ಅಳಿಯ ಇಬ್ರು ಚೆನ್ನಾಗಿದಾರಾ? ನಿನ್ನ ಅಳಿಯ ಮಗಳನ್ನ ಚೆನ್ನಾಗಿ ನೋಡ್ಕೊಳ್ತಿದ್ದಾನ ಹೇಗೆ? ಅಯ್ಯೋ, ಅದನ್ ಕೇಳ್ತೀಯಲ್ಲ ಕುಸುಮ, ನನ್ನ ಅಳಿಯಂದ್ರು ಅಂತೂ ದೇವ್ರಂತ ಮನುಷ್ಯ ಕಣೆ. ನನ್ ಮಗಳಿಗೆ ಎಷ್ಟು ಸಹಾಯ ಮಾಡ್ತಾರೆ ಗೊತ್ತಾ? ಪ್ರತಿಯೊಂದು ಕೆಲಸದಲ್ಲೂ ನನ್ ಮಗಳಿಗೆ ಸಹಾಯ ಮಾಡ್ತಾರೆ. ಹೆಂಡತಿಗೆ ಸ್ವಲ್ಪ ನೋವಾದ್ರೂ ಅವ್ರಿಗೆ ತಡ್ಕೊಳ್ಳೋದಕ್ಕೆ ಆಗಲ್ಲ ಕಣೆ. ಯಾವಾಗ ನೋಡಿದ್ರು ರಮ್ಯಾ ಅದ್ ಮಾಡ್ಕೊಡ್ಲಾ, ಇದು ಮಾಡ್ಕೊಡ್ಲಾ, ನೀನ್ ಅಷ್ಟ್ ಕೆಲಸ ಮಾಡ್ಬೇಡ, ಇಷ್ಟ್ ಕೆಲಸ ಮಾಡ್ಬೇಡ, ರೆಸ್ಟ್ ಮಾಡು, ಊಟ ಮಾಡು, ತಿಂಡಿ ಮಾಡು, ಹೊರಗಡೆ ಹೋಗೋಣ ಊಟಕ್ಕೆ, ಇವತ್ತು ಅಡ್ಗೆ ಮಾಡ್ಬೇಡ, ನಿನಗೆ ಕಷ್ಟ ಆಗುತ್ತೆ. ಬಬ್ಬ ನನಗಂತೂ ಅವ್ರವಳನ್ನ ಅಷ್ಟು ಚೆನ್ನಾಗಿ ನೋಡ್ಕೊಳ್ತಿರೋದ್ ನೋಡಿ ತುಂಬಾ ಖುಷಿ ಆಗ್ಬಿಡ್ತು ಕಣೆ. ಎಲ್ಲ ಅಳಿಯಂದ್ರು ಇಷ್ಟೇ ಚೆನ್ನಾಗಿ ಮಕ್ಳನ್ನ ನೋಡ್ಕೊಂಡ್ರೆ ಯಾವ ತಾಯಿನೂ ಪಾಪ ಬೇಜಾರೇ ಮಾಡ್ಕೊಳ್ಳಲ್ಲ ನೋಡು. ಹೆಣ್ ಕೊಟ್ಟಿರೋ ಎಲ್ಲ ತಂದೆ ತಾಯಿಗಳು ಇಂಥ ಅಳಿಯ ಸಿಕ್ಬಿಟ್ರು ಅಂತೂ ನೆಮ್ಮದಿಯಾಗಿ ನಿದ್ದೆ ಮಾಡ್ತಾರೆ. ಇಲ್ಲ ಅಂದ್ರೆ ಅಯ್ಯೋ ನನ್ ಮಗಳು ಏನ್ ಮಾಡ್ತಿದ್ದಾಳೋ, ಅವಳ ಗಂಡ ಏನ್ ಮಾಡಿದ್ನೋ ಏನು ಅಂತ ತುಂಬಾ ಟೆನ್ಷನ್ ಮಾಡ್ಕೋತಾರ ನೋಡು. ಅದ್ ಯಾವ ಟೆನ್ಷನ್ನು ಮಾಡ್ಕೊಳ್ಳಲ್ಲ ಕಣೆ. ಅಷ್ಟು ಒಳ್ಳೆ ಅಳಿಯ ಸಿಕ್ಕಿದಾನೆ ನೋಡು. ನಮ್ಮನ್ನು ಅಷ್ಟೇ, ಅತ್ತೆ ಮಾವ ಅಂದ್ರೆ ಸ್ವಂತ ತಂದೆ ತಾಯಿ ಕೊಡೋ ಗೌರವ ಕೊಡ್ತಾನೆ ಕಣೆ. ನಾವು ಹೋದ್ರೆ ಸಾಕು, ಕೂತ್ಕೊಳ್ಳಿ, ನೀರ್ ಕುಡೀರಿ, ಊಟ ಮಾಡಿ, ತಿಂಡಿ ಮಾಡಿ ಅಂತ ಅದೆಷ್ಟು ಕಾಳಜಿ ಮಾಡ್ತಾನೆ ಅಂದ್ರೆ ಅಬ್ಬಬ್ಬಾ, ನನ್ಗಂತೂ ಆ ದೇವ್ರೇ ನನ್ನ ಅಳಿಯನ್ ರೂಪದಲ್ಲಿ ಭೂಮಿಗೆ ಬಂದಿದ್ದಾನೇನೋ ಅನ್ಸುತ್ತೆ ಕಣೆ. ಓಹೋ, ಅಂದ್ರೆ ನಿನ್ನ ಅಳಿಯ ಅಷ್ಟೊಂದು ಒಳ್ಳೆಯವನು ಅಂತ ಆಯ್ತು. ನಿಜ ಕಣೆ ಕುಸುಮ, ಇವಾಗಿನ ಕಾಲದಲ್ಲಂತೂ ಹೆತ್ತಿರೋ ಮಕ್ಳ ಹತ್ರನೇ ಒಂದ್ ಐನೂರು ರೂಪಾಯಿ ಇಸ್ಕೋಬೇಕು ಅಂದ್ರೆ ಸಾವಿರ ಸಾರಿ ಯೋಚನೆ ಮಾಡಿ ನಮಗೆ ಕೊಡ್ತಾರೆ. ಆದ್ರೆ ನನ್ನ ಅಳಿಯ ಅಂತೂ ನಾವು ಹೋದಾಗ ಬಂದಾಗ ಅವನೇ ನಮ್ಮ ಊರಿಗೆ ಬಂದ್ರು ನಮ್ಮ ಮನೆಗೆ ಬಂದ್ರು ನೋಡು, ಎರಡ್ ಸಾವಿರ ರೂಪಾಯಿ ನೋಟನ್ನೇ ಕೈ ಮೇಲೆ ಇಡ್ತಾನೆ. ಎಷ್ಟೇ ಬೇಡ ಅಂತ ಹೇಳಿದ್ರು ತಗೊಳ್ಳಿ ಅತ್ತೆ, ನಿಮಗ್ ಬೇಕಾಗುತ್ತೆ ಏನಕ್ಕಾರು ಅಂತ ಒತ್ತಾಯ ಮಾಡ್ತಾನೆ ಕಣೆ. ಬರುವಾಗ್ಲೂ ಅಷ್ಟೇ, ಅದು ಇದು ಅಂತ ತಿಂಡಿ ಮತ್ತೆ ಮನೆಗೆ ಸಾಮಾನು ಅದು ಇದು ಅಂತ ಏನ್ ಸ್ವಲ್ಪ ತಗೊಂಡ್ ಬರಲ್ಲ ಗೊತ್ತಾ. ನನ್ಗಂತೂ ಅದನ್ನೆಲ್ಲ ನೋಡಿ ಅವನನ್ನ ನಮ್ಮನೆ ಮಗನೇ ಆಗ್ಬಿಟ್ಟಿದಾನೇನೋ ಅನ್ಸುತ್ತೆ ಕಣೆ. ಶ್ರೀಮತಿ ಮಗಳು ಅಳಿಯ ಸಂತೋಷವಾಗಿರೋದನ್ನ ನೋಡಿ ಖುಷಿ ಪಡೋದಲ್ದೇನೆ ತಾನು ಊರಿಗೆ ಬಂದು ಅಕ್ಕಪಕ್ಕ ಮನೇಲಿರೋ ಎಲ್ಲ ಹೆಂಗಸ್ರು ಹತ್ರನೂ ತನ್ನ ಅಳಿಯನ್ನ ಹೊಗಳಿ ಹೊಗಳಿ ಉಪ್ಪುರ್ಗೆ ಏರಿಸ್ತಾಳೆ.
ಪ್ರಿಯಾಂಕಾ, ಇಷ್ಟೊಂದು ಬಟ್ಟೆ ತಗೊಂಡು ಎಲ್ಲಿಗೆ ಹೊರಟಿದ್ಯಾ?
ಅದು ರೀ, ಬಟ್ಟೆ ಎಲ್ಲ ಇದ್ವಲ್ವಾ, ನಂದು ನಿಮ್ದು ಹಾಗೆ ಅತ್ತೆದು, ಅದನ್ನೆಲ್ಲ ವಾಷಿಂಗ್ ಮಿಷನ್ಗೆ ಹಾಕಿದೆ. ಇವಾಗ ಕ್ಲೀನ್ ಆಗಿತ್ತು, ತಗೊಂಡು ಹೋಗಿ ಟೆರೆಸ್ ಮೇಲೆ ಒಣಗ್ಸೋಣ ಅಂತ ಹೊರಟಿದ್ದೆ.
ಅಯ್ಯೋ ಪ್ರಿಯಾಂಕಾ, ಈ ಬಿಸಿಲಲ್ಲಿ ನೀನು ಟೆರೆಸ್ ಮೇಲೆ ಹೋಗೋದಾ? ಬೇಡ ಬೇಡ, ನೀನು ಬಟ್ಟೆ ಒಣಸೋದಕ್ಕೆ ಮೇಲೆ ಹೋಗೋದೇನು ಬೇಡ, ಬಿಸಿಲು ತುಂಬಾನೇ ಇದೆ, ಆಮೇಲೆ ತಲೆ ಸುತ್ತ ಬಿದ್ದರೆ ಸುಮ್ಮನೆ ತೊಂದರೆ. ಕೊಡು, ನಾನೇ ತಗೊಂಡು ಹೋಗಿ ಎಲ್ಲ ಬಟ್ಟೆನೂ ಒಣಗಾಕ್ ಬರ್ತೀನಿ.
ಹಾಂ ಪ್ರಿಯಾಂಕಾ, ನಾವು ನಿಮ್ಮ ಮನೆಗೆ ಹೋಗ್ದೇನೆ ತುಂಬ ದಿನ ಆಯಿತು. ಅಲ್ಲಿ ಯಾವ ವಸ್ತು ಇದಾವೋ ಇಲ್ವೋ ಏನೂ ಗೊತ್ತಿಲ್ಲ. ಅದು ಅಲ್ಲದೆ ಅತ್ತೆ ಮಾವಂಗೆ ಮೆಡಿಸನ್ ಕೂಡ ತಂದು ಕೊಟ್ಟಿಲ್ಲ. ನೋಡು, ಅಲ್ಲಿ ಸ್ವಲ್ಪ ದುಡ್ಡಿಟ್ಟಿದ್ದೀನಿ, ಒಂದು ಹತ್ತು ಸಾವಿರ ಇದೆ. ಅದನ್ನು ತೊಗೊಂಡು ಇವತ್ತು ಸಂಜೆ ಅಷ್ಟೊತ್ತಿಗೆ ನಾವು ನಿಮ್ಮ ಮನೆಗೆ ಹೋಗಿ ಬರೋಣ ಆಯಿತಾ? ಎಲ್ಲ ರೆಡಿಯಾಗಿರು, ಬೇಗ ಬೇಗ ಎಲ್ಲ ಕೆಲಸನೂ ಮುಗಿಸ್ಕೊಂಡ್ಬಿಡು.
ಹಾ ಸರಿ ರೀ. ಅಯ್ಯೋ ಅಯ್ಯೋ ಅಯ್ಯೋ, ಇದೇನೋ ಇದು, ಏನೋ ಮಾತಾಡ್ತಿದ್ಯಾ ನೀನು? ನಿನ್ ಹೆಂಡತಿ ಮನೆಗೆ ಹತ್ತು ಸಾವಿರ ಕೊಡ್ತಿದ್ಯಲ್ಲೋ? ಅಲ್ಲ ಕಣೋ, ನಿನ್ ಹೆಂಡತಿಗೆ ತಮ್ಮ ತಂಗಿ ಎಲ್ರೂ ಇದಾರೆ ತಾನೆ, ಅವರೇ ಅವ್ರನ್ನ ನೋಡ್ಕೋತಾರೆ. ನೀನ್ ಯಾಕೋ ಅದನ್ನೆಲ್ಲ ಜವಾಬ್ದಾರಿ ತಗೊಳ್ತಿದ್ಯಾ?
ಅರೆ, ಇದೇನು ಮಾತಾಡ್ತಿದ್ಯಮ್ಮ ನೀನು? ಅವ್ರ ಮನೇಲಿ ನಾನೇ ಹಿರಿ ಅಳಿಯ ತಾನೆ. ಅವಳ ತಮ್ಮ ಅವಳ ತಂಗಿ ಇಬ್ರು ಚಿಕ್ಕೋರಿದ್ದಾರೆ. ಹೀಗಿರುವಾಗ ಮನೆ ಎಲ್ಲ ಜವಾಬ್ದಾರಿನೂ ಅವ್ರು ತಗೊಳ್ಳೋದಕ್ಕಾಗತ್ತಾ? ನಾನು ಮನೆ ಹಿರಿಯ ಅಳಿಯ ಆಗಿ ಎಲ್ಲ ಜವಾಬ್ದಾರಿನೂ ತಗೋಬೇಕು, ಹಾಗಾಗಿನೇ ತಗೊಂಡಿದ್ದೀನಿ. ನೀನೇನೋ ಹೀಗೆ ಮಾತಾಡ್ತಿದ್ಯಲ್ಲ.
ಸಾಕ್ ಸುಮ್ನೆ ಇರೋ. ಬರ್ತಾ ಬರ್ತಾ ನೀನಂತೂ ಹೆಂಡತಿ ಸೀರೆ ಸೆರಗ್ ಹಿಡ್ಕೊಂಡು ಹೆಂಡತಿ ಗುಲಾಮ ಆಗ್ತಿದ್ಯಾ. ಎಲ್ಲಾ ಕೆಲ್ಸದಲ್ಲೂ ಅವಳಿಗೆ ಸಹಾಯ ಮಾಡೋದು. ಅವಳಿಗೇನ್ ಕೈ ಕುಂಟಾನೋ ಕಾಲ್ ಕುಂಟಾನೋ ಏನಾದ್ರೂ ಹೆಚ್ಚು ಕಮ್ಮಿ ಆಗಿದ್ಯೇನೋ? ಎಲ್ಲಾನು ಚೆನ್ನಾಗೇ ಇದೆ. ಮನೆ ಕೆಲ್ಸನ ಅವಳು ಮಾಡ್ಕೊಳಲ್ವಾ? ನೀನ್ ಹೀಗೆ ಎಲ್ಲಾ ಕೆಲ್ಸದಲ್ಲೂ ಅವಳಿಗೆ ಸಹಾಯ ಮಾಡ್ತಾ ಇದ್ರೆ ನೋಡ್ದವ್ರೆಲ್ಲ ಏನ್ ಅಂದ್ಕೊಳಲ್ಲ? ಜೊತೆಗೆ ನೀನ್ ಕಷ್ಟಪಟ್ಟು ದುಡ್ದಿರೋದನ್ನೆಲ್ಲ ಅವ್ರ ತವ್ರ ಮನೆಗೆ ತಗೊಂಡೋಗ್ ಸುರಿತಾ ಇದ್ಯಾ. ಇದೆಲ್ಲ ನಂಗೆ ಯಾಕೋ ಸರಿ ಕಾಣ್ತಾ ಇಲ್ಲ ಕಣೋ.
ಅಮ್ಮ, ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ ನೀನೊಳ್ಳೆ? ಅಲ್ಲ, ನಾನೇನು ಬೇರೆಯವ್ರ ಮನೆ ಹೆಂಡ್ತಿಗೆ ಸಹಾಯ ಮಾಡ್ತಾ ಇದ್ದೀನಾ? ಇಲ್ಲ ತಾನೇ, ನನ್ನ ಹೆಂಡ್ತಿಗೆ ನಾನು ಸಹಾಯ ಮಾಡ್ತಿದ್ದೀನಿ, ಅದ್ರಲ್ಲಿ ಏನ್ ತಪ್ಪಿದೆ? ನೋಡು, ಇನ್ನೊಂದ್ಸಾರಿ ಹೀಗೆಲ್ಲ ಮಾತಾಡ್ಬೇಡ. ಹಾಗೆ ಅವ್ರ ತವ್ರ ಮನೆಯವ್ರ ವಿಷಯದಲ್ಲೂ ಏನೂ ಮಾತಾಡ್ಬೇಡ ನೀನು, ಅವಳ ಮನ್ಸಿಗೆ ಸುಮ್ಮನೆ ನೋವಾಗುತ್ತೆ. ಪ್ರಿಯಾಂಕಾ, ನೀನ್ ಅಮ್ಮನ ಮಾತಿಗೆ ತಲೆ ಕೆಡ್ಸ್ಕೋಬೇಡ. ಹೋಗು, ಏನಾದರೂ ಬೇರೆ ಕೆಲಸ ಇದ್ರೆ ಬೇಗ ಬೇಗ ಮುಗ್ಸು. ನಾನು ಬಂದು ಏನಾದರೂ ಹೆಲ್ಪ್ ಮಾಡ್ತೀನಿ. ನಾವು ನಿನ್ ತವ್ರ ಮನೆಗೆ ಹೋಗೋಣ.
ಛೇ, ಮದ್ವೆ ಆಗಿ ಬಂದಿದ್ದೆ ಬಂದಿದ್ದು. ಇವಳು ನನ್ ಮಗನ ಇವಳು ಗುಲಾಮನ್ ಮಾಡ್ಕೊಂಡ್ ಬಿಟ್ಟಿದ್ದಾಳೆ. ಯಾವಾಗ ನೋಡಿದ್ರು ಹೆಂಡತಿ ಸೆರಗ್ ಹಿಡ್ಕೊಂಡು ಹಿಂದೆ ಮುಂದೆನೇ ಸುತ್ತಾನೆ. ಯಾವಾಗ್ಲೂ ಅವಳು ಆ ಕೆಲಸ ಮಾಡಿದ್ರು ಸಹಾಯಕ್ಕೆ ಹೋಗ್ತಾನೆ, ಈ ಕೆಲಸ ಮಾಡಿದ್ರು ಸಹಾಯಕ್ಕೆ ಹೋಗ್ತಾನೆ. ಇವಳೇನ್ ಗಟ್ಟುಮುಟ್ಟಾಗೆ ಇದ್ದಾಳೆ. ಏನ್ ಬಂದಿರೋ ದೊಡ್ಡ ರೋಗ, ಎಲ್ಲಾ ಕೆಲ್ಸನೂ ಇವಳೇ ಮಾಡ್ಕೊಳ್ಬೋದು. ಆದ್ರೆ ತನ್ನ ಕೈಯಲ್ಲಿ ಆಗದೆ ಇರೋ ಹಾಗೆ ನಾಟಕ ಮಾಡಿ ನನ್ ಮಗನ ಹತ್ರ ಎಲ್ಲಾ ಕೆಲ್ಸನೂ ಮಾಡಿಸ್ತಾಳೆ. ಅವನಿಗೋ ಏನು ಗೊತ್ತೇ ಆಗಲ್ಲ. ಇವಳಾಡೋ ನಾಟಕನೆಲ್ಲ ನಂಬಿ ನಂಬಿ ಪಾಪ ನನ್ ಮಗ ಅವಳಿಗೆ ಗುಲಾಮ ಆಗ್ಬಿಟ್ಟಿದ್ದಾನೆ. ಜೊತೆಗೆ ಇವನ್ ಸಂಬಳದಲ್ಲೇ ಮನೆಗೆ ಏನೇನ್ ಬೇಕೋ ಎಲ್ಲಾನು ಹೊರಿಸ್ತಾ ಇದ್ದಾಳೆ. ಅರೆ, ಇದೇನು ಶ್ರೀಮತಿ, ಒಬ್ಬೊಬ್ಳೆ ಏನೋ ಮಾತಾಡ್ತಾ ಇದ್ಯಾ, ಏನಾಯ್ತೆ? ಅಯ್ಯೋ, ಅದೇನು ಅಂತ ಹೇಳೆ. ಇವಾಗ ಇವಾಗಂತೂ ನನ್ ಮಗ ಹೆಂಡತಿ ಗುಲಾಮ ಆಗ್ಬಿಟ್ಟಿದ್ದಾನೆ ಕಣೆ. ಯಾವಾಗ ನೋಡಿದ್ರು ಹೆಂಡತಿ ಸೆರಗಿಟ್ಕೊಂಡೇ ಸುತ್ತಾ ಇರ್ತಾನೆ. ನಮ್ಮನೆ ಸೊಸೆ ಇದ್ದಾಳಲ್ಲ, ನನ್ ಮಗನ ಚೆನ್ನಾಗಿ ಪಳಗಿಸ್ಕೊಂಡಿದ್ದಾಳೆ. ಯಾವಾಗ್ಲೂ ತನ್ ತವ್ರ ಮನೆಗೆ ಏನೇನ್ ಬೇಕೋ ಎಲ್ಲಾನು ನನ್ ಮಗನ್ ಸಂಬಳದಲ್ಲೇ ಕಳಿಸ್ತಾಳೆ ಕಣೆ. ನನ್ಗಂತೂ ನನ್ ಮಗ ದುಡ್ದಿರೋದನ್ನೆಲ್ಲ ಅವ್ರ ಮನೆಗೆ ಕಳಿಸ್ತಾ ಇರುವಾಗ ಹೊಟ್ಟೆ ಎಲ್ಲ ಉರಿತೆ.
ಆಹಾಹಾಹಾ, ಶ್ರೀಮತಿ ತನ್ನ ಮಗಳು ಅಳಿಯ ಚೆನ್ನಾಗಿರುವಾಗ, ಅಳಿಯ ಇವಳ ಮಗಳಿಗೆ ಸೇವೆ ಮಾಡುವಾಗ ಅದನ್ನ ನೋಡಿ ತುಂಬಾನೇ ಖುಷಿ ಪಟ್ಟಿದ್ಲು. ಆದ್ರೆ ಇವಳ ಮಗ ಸೊಸೆಗೆ ಹೆಲ್ಪ್ ಮಾಡ್ತಾನೆ ಅಂತ ಗೊತ್ತಾದ್ ಕೂಡ್ಲೇನೆ, ಸೊಸೆ ತವ್ರ ಮನೆಗೆ ದುಡ್ಡು ಕಾಸು ಕೊಡ್ತಾನೆ ಅಂತ ಗೊತ್ತಾದ್ ಕೂಡ್ಲೇನೆ ಹೇಗ್ ಉರ್ಕೊಳ್ತಾ ಇದ್ದಾಳೆ ನೋಡು. ಅಲ್ಲ, ಇವಳ ಮಗಳನ್ನ ಅಳಿಯ ತುಂಬಾ ಚೆನ್ನಾಗಿ ನೋಡ್ಕೊಳ್ತಿದ್ದಾನೆ ಅನ್ನೋ ಕಾರಣಕ್ಕೆ ಅಳಿಯನ ದೇವ್ರು ಅಂತ ಕರೀತಾಳೆ. ಅದೇ ಇವಳ ಮಗ ಹೆಂಡತಿನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಿದ್ದಾನೆ ಅನ್ನೋದನ್ನ ನೋಡಿ ಸಹಿಸೋದಕ್ಕಾಗ್ತಿಲ್ಲ. ಅದಕ್ಕೆ ಇವಳ ಮಗನ ಹೆಂಡತಿ ಗುಲಾಮ ಅಂತ ಕರಿತಿದ್ದಾಳೆ. ಅಳಿಯಂದ್ರು ಮಗಳನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ ಅಂತ ತುಂಬಾನೇ ಖುಷಿ ಪಟ್ಟಿರೋ ಶ್ರೀಮತಿ ತನ್ನ ಮಗ ಹೆಂಡತಿನ ಚೆನ್ನಾಗಿ ನೋಡ್ಕೊಳ್ತಿರೋದನ್ನ ನೋಡಿ ಹೊಟ್ಟೆ ಕಿಚ್ಚು ಪಡ್ತಾಳೆ. ಅದ್ ಯಾಕೋ ಗೊತ್ತಿಲ್ಲ, ಎಲ್ರಿಗೂನು ಅಳಿಯಂದ್ರು ದೇವ್ರ ತರ ಕಾಣ್ತಾರೆ. ಆದ್ರೆ ಹೆಂಡತಿನ ತುಂಬಾ ಪ್ರೀತಿಯಿಂದ ನೋಡ್ಕೊಳ್ತಿರೋ ಮಗ ಗುಲಾಮನ್ ತರ ಕಾಣ್ತಾನೆ. ಲಕ್ಷ್ಮೀ ಪ್ರದೀಪ್ ಅವರಿಗೆ ಹಾಯ್ ಹೇಳಿ ಅಂತ ಯಾರೋ ಕಮೆಂಟ್ ಮಾಡಿದ್ರಿ. ಹಾಯ್ ಲಕ್ಷ್ಮೀ ಪ್ರದೀಪ್, ಹೇಗಿದ್ದೀರಾ? ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬಾ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾವಿನ್ನ ಹೊರಡ್ತೀವಿ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀವಿ.